ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು Dmart ನಲ್ಲಿ ಸಿಗುವಂತಹ ವಸ್ತುಗಳ ಬೆಲೆ ಅಷ್ಟು ಕಡಿಮೆ ಇರುತ್ತೆ, ಅಗ್ಗವಾಗಿ ಸಿಗುತ್ತೆ, ಜೊತೆಗೆ ಒಂದೇ ಸಮ ಆಫರ್ಸ್ ಕೂಡ ಇರ್ತಾರೆ. ನೀವು Dmart ನಲ್ಲಿ ಯಾವುದೇ ವಸ್ತುಗಳು ಕೂಡ ತಗೋಬಹುದು. ಪ್ರತಿ ಒಂದು ವಸ್ತುಗಳು ಕೂಡ ನಮಗೆ ಮನೆ ದಿನಬಳಕೆಯ ವಸ್ತುಗಳು ನಮ್ಗೆ ಏನೆಲ್ಲ ಬೇಕಾಗುತ್ತೋ ಸೊ ಎಲ್ಲಾ ವಸ್ತುಗಳು ಕೂಡ ನಮಗೆ Dmart ನಲ್ಲಿ ಸಿಗುವಂತದ್ದು. ಜೊತೆಗೆ ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ, buy one get one free ಅನ್ನುವಂಥದ್ದು ಇರುತ್ತೆ. ಪ್ರತಿ ಒಂದು ವಸ್ತುಗಳು ಕೂಡ ನಮಗೆ Dmart ನಲ್ಲಿ ಸಿಗುವಂತದ್ದು ಕಡಿಮೆ ಬೆಲೆಗೆ ಮತ್ತೆ ಉತ್ತಮ ರಿಯಾಯಿತಿ ದರದಲ್ಲಿ ಒಂದು ವಸ್ತುಗಳಿಗೂ ಆಫರ್ಸ್ ಇರುವಂತದ್ದು ಆರಾಮಾಗಿ ಚೆನ್ನಾಗಿರುತ್ತೆ. ಅಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತುಗಳ ಮೇಲೆ ಕ್ವಾಲಿಟಿ, ಕ್ವಾಂಟಿಟಿ, ಎವ್ರಿಥಿಂಗ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುವಂತದ್ದು. ಹಾಗಿದ್ರೆ Dmart ನಲ್ಲಿ ಇಷ್ಟೊಂದು ಅಗ್ಗವಾಗಿ ಹೇಗೆ ನಮಗೆ ಕೊಡ್ತಾರೆ, ಏನಿದು, ಇದರ ಹಿಂದಿನಿರುವಂತಹ ರಹಸ್ಯ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡ್ಬಿಡೋಣ. ಹೌದು ಫ್ರೆಂಡ್ಸ್, ಏನಿದು Dmart ಉದ್ಯಮವನ್ನ ಶುರು ಮಾಡಿರುವಂತಹ ವ್ಯಕ್ತಿ ಹೇಳ್ಬೇಕು ಅಂತಂದ್ರೆ 12ನೇ ತರಗತಿ ಅಂದ್ರೆ ನಾವ್ ಹೇಳುವಂತಹ PUC ಅನ್ನು ಕೂಡ ಅವರು ಕಂಪ್ಲೀಟ್ ಮಾಡದೇ ಇರುವಂತದ್ದು. ಆದ್ರೆ ಅವರಿಗೆ ಈ ಒಂದು ಸೆಕೆಂಡ್ PUCನೂ ಕೂಡ ಕಂಪ್ಲೀಟ್ ಮಾಡದೇ ಇದ್ರು ಕೂಡ ಅವರು ಕೋಟ್ಯಾಂತರ ರೂಪಾಯಿ ಒಡೆಯರಾಗಿದ್ದಾರೆ. ಹೇಗೆ ಅಂತ ಕೌಶಲ್ಯ ಮತ್ತೆ ವ್ಯವಹಾರಿಕ ಚಾತುರ್ಯತೆಯಿಂದ ಇವತ್ತಿನ ದಿನ ಅವರು ಈ ಒಂದು ಉದ್ಯಮದಲ್ಲಿ ಮುಂದಿರುವಂತದ್ದು. ನಿಮಗೆ ಗೊತ್ತಿರ್ಬೋದು, ಎಲ್ಲಾದ್ರೂ ಒಂದು ಖಾಲಿ ಜಾಗ ಅಂತ ಅನ್ಕೊಳ್ಳಿ, ಅಲ್ಲಿ ಜನಸಂಪರ್ಕ ಕಡಿಮೆನೇ ಇರುತ್ತೆ, ಬೇರೆ ತರ ಕಮ್ಯುನಿಕೇಶನ್ಸ್ ಜನರು ಜಾಸ್ತಿ ಇರೋದು, ಅಲ್ಲಿ ಜಾಗಗಳಿಗೂ ಕೂಡ ಏನ್ ರೇಟ್ ಇರಲ್ಲ. ಆದರೆ ಆ ಜಾಗದಲ್ಲಿ ಏನಾದ್ರೂ ಈ ಒಂದು Dmart ಮಳಿಗೆಯನ್ನ ಸ್ಥಾಪನೆ ಮಾಡಿದ್ರು ಅಂತಂದ್ರೆ ಇದ್ದಕ್ಕಿದ್ದ ಹಾಗೆ ಭೂಮಿಯ ರೇಟ್ ಜಾಸ್ತಿ ಆಗಿದೆ, ಅಲ್ಲಿ ಜಾಗಕ್ಕೆ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೇಗೆ ಅಂತ ಅಂದ್ರೆ ಒಂದು Dmart ಮಳಿಗೆಯನ್ನ ಸ್ಥಾಪನೆ ಮಾಡ್ತು ಅಂತಂದ್ರೆ ಪ್ರತಿಯೊಬ್ರು ಕೂಡ ಆ ಒಂದು ಜಾಗಕ್ಕೆ ಬಂದು ಅವರಿಗೆ ಬೇಕಾದಂತ ವಸ್ತುಗಳನ್ನ ಕೊಂಡ್ಕೋತಾರೆ. ಹಾಗಾಗಿ ಇದ್ದಕ್ಕಿದ್ದ ಹಾಗೇನೆ ಒಂದಕ್ಕೊಂದು ಒಂದು ಒಂದು ಒಂದೇನೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ಅಕ್ಕಪಕ್ಕ ಇರುವಂತಹ ಜಾಗಗಳ ರೇಟ್ಗಳು ಕೂಡ ಜಾಸ್ತಿ ಆಗುತ್ತೆ. ನಾನು ನಿಮ್ಗೆ ಅವಾಗಲೇ ಹೇಳ್ದೆ ಅವರು 12ನೇ ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಂತೇಳಿ. ಅವ್ರು ಯಾರೂ ಅಲ್ಲ, ರಾಧಾ ಕಿಶನ್ ದಮಾನಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಅವರು ಎಜುಕೇಶನ್ ಅಂತ ಹೇಳೋದಾದ್ರೆ 12ನೇ ತರಗತಿನೂ ಕೂಡ ಅವ್ರು ಕಂಪ್ಲೀಟ್ ಮಾಡಿಲ್ಲ. ಆದ್ರೆ ಅವ್ರಿಗಿರುವಂತಹ ಕೌಶಲ ಮತ್ತೆ ವ್ಯವಹಾರಿಕ ಚಾತುರ್ಯತೆಯಿಂದ ಇವತ್ತು ಕೋಟ್ಯಾಂತರ ರೂಪಾಯಿ ಒಡೆಯರಾಗಿದ್ದಾರೆ. ಹಾಗೆ ನಮ್ಮ ಭಾರತ ದೇಶದಲ್ಲಿ ಇರುವಂತಹ ಹಲವಾರು ಶ್ರೀಮಂತರ ಪೈಕಿಯಲ್ಲಿ ಅವರು ಕೂಡ ಒಬ್ಬರಾಗಿ ಗುರುತಿಸ್ಕೊಂಡಿರುವಂಥದ್ದು. ಈ ಉದ್ಯಮದಲ್ಲಿ ಮುಂದಿರುವುದು ಅಲ್ದಿರ ನಮ್ಮ ಭಾರತದಲ್ಲಿ ಹತ್ತತ್ರ 300ಕ್ಕೂ ಹೆಚ್ಚು Dmart ಮಳಿಗೆಗಳನ್ನ ಸ್ಥಾಪನೆ ಮಾಡಿರುವಂತದ್ದು ಇವರು. ಏನಂದ್ರು ಸ್ಟಾರ್ಟಿಂಗು ಶೇರ್ ಮಾರುಕಟ್ಟೆನಲ್ಲೇ ಮುಂದಿರ್ತಾರೆ. ಹೀಗೆ ಮಾಡ್ತಾ ಇನ್ನೇನಾದ್ರೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಬೋರ್ವೆಲ್ ಕಾಮಗಾರಿ ಪ್ರಗತಿಯನ್ನ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಕೂಡ ಅವರು ಹೇಳ್ಕೊಳ್ಳುವಂತಹ ಒಂದು ಲಾಭವನ್ನ ಪಡ್ಕೊಳ್ಳೋದಿಲ್ಲ. ಆ ಎಲ್ಲ ಅವರು ಸ್ಟಾರ್ಟಿಂಗ್ ಶುರು ಮಾಡಿದಂತಹ ಎಲ್ಲ ಕೆಲವೊಂದು ಬಿಸ್ನೆಸ್ ಉದ್ಯಮಗಳಲ್ಲಿ ಸೋಲನ್ನೇ ಕಾಣ್ತಾ ಬರ್ತಾರೆ. ಆದ್ರೆ ಅವರು ವಿಫಲರಾಗೋದಿಲ್ಲ.
2002 ಮುಂಬೈನಲ್ಲಿ ಒಂದು ಡಿಮಾರ್ಟ್ ಉದ್ಯಮವನ್ನ ಶುರು ಮಾಡಬೇಕು, ಡಿಮಾರ್ಟ್ ಮಳಿಗೆಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಡಿಮಾರ್ಟ್ ಮಳಿಗೆಯನ್ನ ಮುಂಬೈನಲ್ಲಿ ಸ್ಥಾಪನೆಯನ್ನ ಮಾಡ್ತಾರೆ. ಆದರೆ ಅವರ ಮೈಂಡ್ ಸೆಟ್ ಏನಿರುತ್ತೆ ಅಂತಂದ್ರೆ, ಬಾಡಿಗೆ ಜಾಗವನ್ನ ತಗೊಂಡು ಅಲ್ಲಿ ಡಿಮಾರ್ಟ್ ಅನ್ನ ಶುರು ಮಾಡಬೇಕು ಅನ್ನೋದು ಮೈಂಡ್ ಸೆಟ್ ಆಗಿರೋದಿಲ್ಲ. ಎಲ್ಲೇ ಶುರು ಮಾಡಿದ್ರು ನಮ್ಮ ಸ್ವಂತ ಜಾಗದಲ್ಲಿ ನಾವು ಶುರು ಮಾಡಬೇಕು, ಬಾಡಿಗೆ ಕಟ್ಟಬಾರ್ದು ಅನ್ನೋದು ಅವರ ಮೈಂಡ್ ಸೆಟ್ ಆಗಿರುತ್ತೆ. ಸೊ ಫೈನಲಿ 2002ರಲ್ಲಿ ಮುಂಬೈನಲ್ಲಿ ಡಿಮಾರ್ಟ್ ಮಳಿಗೆಯನ್ನ ಸ್ಥಾಪನೆ ಮಾಡ್ತಾರೆ. ಅದೇ ಡಿಮಾರ್ಟು ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ 300ಕ್ಕೂ ಹೆಚ್ಚು ಡಿಮಾರ್ಟ್ ಮಳಿಗೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಅವರು ಈ ಒಂದು ಡಿಮಾರ್ಟ್ ಮಳಿಗೆಗಳ ಅಲ್ದಿರ 11 ರಾಜ್ಯಗಳಲ್ಲಿ ದೊಡ್ಡ ಗಾತ್ರದ 300ಕ್ಕೂ ಹೆಚ್ಚು ಜಮೀನುಗಳನ್ನು ಕೂಡ ಇವರು ನಮ್ಮ ಭಾರತ ದೇಶದಲ್ಲಿ ಹೊಂದಿರುವಂತದ್ದು. ಸೊ ಇಷ್ಟೆಲ್ಲ ಇದೆ. ಹಾಗಿದ್ರಲ್ಲಿ ಯಾಕೆ ರೇಟ್ಸ್ ಎಲ್ಲ ಅಷ್ಟು ಕಡಿಮೆ ಸಿಗುತ್ತೆ, ಯಾಕೆ ಬೈ ಒನ್ ಅಷ್ಟೊಂದು ಆಫರ್ಸ್ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ, ಮತ್ತೆ ಅಲ್ಲಿ ಮೇನ್ ಅವರ ಪರ್ಪಸ್, ಅವ್ರ ಮೈಂಡ್ ಸೆಟ್ ಏನಿರುತ್ತೆ ಅಂತಂದ್ರೆ, ಈ ಒಂದು ಮಳಿಗೆಯನ್ನು ಸ್ಥಾಪನೆ ಮಾಡಿರುವಂಥದ್ದು ನಾನು ನಿಮಗೆ ಮೊದಲಿಗೆನೆ ಹೇಳ್ದಾಗೆ ಅವರ ದಮಾನಿ ಅವರ, ಅಂದ್ರೆ ರಾಧಾಕಿಶನ್ ದಮಾನಿ ಅವರ ಮೈಂಡ್ ಸೆಟ್ ಏನಿರುತ್ತೆ ಅಂತಂದ್ರೆ, ನಾವು ಫಸ್ಟು ಈ ಜಾಗದಲ್ಲಿ ಮಳಿಗೆನ ಶುರು ಮಾಡ್ತೀವಿ ಅಂದ್ರೆ ಬಾಡಿಗೆಗೆ ನಾವು ಜಾಗ ತಗೋಬಾರ್ದು, ಸ್ವಂತವಾಗಿ ತಗೋಬೇಕು. ಸೊ ನಾವೇನ್ ಬೇರೆಯವ್ರಿಗೆ ಬಾಡಿಗೆಯಲ್ಲಿ ಕಟ್ತೀವಲ್ಲ ಹಣ, ಅದೇ ಹಣದಿಂದ ನಾವು ಈ ಜನರಿಗೆ ನಾವು ಏನು ವಸ್ತುಗಳನ್ನ ಮಾರ್ತೀವಲ್ಲ ರಿಯಾಯಿತಿ ದರದಲ್ಲಿ ಕೊಟ್ಟು ಅವ್ರಿಗೆ ಅನುಕೂಲ ಆಗ್ಬೇಕು. ಸಾಮಾನ್ಯ ಜನರು, ಮಿಡಲ್ ಕ್ಲಾಸ್ ಪೀಪಲ್ಸ್ ಏನಿದ್ದಾರೆ ಅವ್ರಿಗೆ ಅನುಕೂಲ ಆಗ್ಬೇಕು, ಅವರ ಆದಾಯವನ್ನ ಕೂಡ ಹೆಚ್ಚಿಸ್ಬೇಕು, ಒಂದು ರಿಯಾಯಿತಿ ದರದಲ್ಲಿ ಅವ್ರಿಗೂ ಅನುಕೂಲ ಆಗ್ಬೇಕು, ನನ್ನ ಬಿಸ್ನೆಸ್ ಕೂಡ ಚೆನ್ನಾಗಾಗ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಅವರು ಬಾಡಿಗೆಗೆ ಜಾಗವನ್ನ ತಗೊಳ್ತೀರಾ, ಜಾಗವನ್ನ ಫಸ್ಟ್ ಅವರು ಸ್ವಂತದ್ದಾಗಿ ಮಾಡಿಕೊಂಡು ಅದಾದ ನಂತರ ಮಳಿಗೆಯನ್ನ ಶುರು ಮಾಡಿಕೊಂಡು ಸೊ ಎಲ್ಲ ಜನರಿಗೂ ಕೂಡ ಇವರು ತಗೊಳ್ಳುವಂತ ಸಿಗುವಂತಹ ವಸ್ತುಗಳು ಕ್ವಾಲಿಟಿ ಆಗ್ಬೋದು, ಕ್ವಾಂಟಿಟಿ ಆಗ್ಬೋದು, ರೇಟ್ ಆಗ್ಬೋದು, ಎಲ್ಲವೂ ಕೂಡ ರಿಯಾಯಿತಿ ದರದಲ್ಲಿರುತ್ತೆ. ಸೊ ಎಲ್ಲ ವಸ್ತುಗಳು ಕೂಡ ಆರಾಮಾಗಿ ಸಾಮಾನ್ಯ ಜನರು ಮನೆಗೆ ಆರಾಮಾಗಿ ಕಡಿಮೆ ದುಡ್ಡು ತಗೊಬಂದ್ರು ಕೂಡ ಒಂದಿಷ್ಟು ಬುಟ್ಟಿ ತುಂಬ ಸಾಮಾನುಗಳನ್ನ ತಗೊಂಡು ಹೋಗ್ಬೋದು. ಅದರಲ್ಲಿ ಯಾವುದೇ ರೀತಿ ಮೋಸ ಆಗೋದಿಲ್ಲ. ಡಿಮಾರ್ಟ್ ಮಳಿಗೆಗಳ ಸ್ಥಾಪನೆ ಹೇಗಿದೆ ಅಂತಂದ್ರೆ, ಅಭಿವೃದ್ಧಿ ಹೊಂದಿರುವಂತಹ ನಗರಗಳಿಂದ ಹಿಡಿದು ಅಭಿವೃದ್ಧಿ ಹೊಂದದೇ ಇರುವಂತಹ ನಗರಗಳು ಹಾಗೆ ಮೆಟ್ರೋ ಸಿಟಿಗಳಲ್ಲೂ ಕೂಡ ಈ ಒಂದು ಡಿಮಾರ್ಟ್ ಮಳಿಗೆಗಳ ಸ್ಥಾಪನೆ ಜಾಸ್ತಿನೇ ಆಗ್ತಾ ಇದೆ. ಇದರಿಂದ ಅನುಕೂಲಗಳು ಕೂಡ ಚೆನ್ನಾಗಿ ಆಗ್ತಾ ಇದೆ. ಹಾಗೇನೆ ಇವತ್ತಿನ ಆನ್ಲೈನ್ ಶಾಪಿಂಗು, ಆನ್ಲೈನಲ್ಲಿ ಸಿಗುವಂತಹ ರಿಯಾಯಿತಿ ದರಗಳ ಜೊತೆಗೆ ಈ ಒಂದು ಡಿಮಾರ್ಟ್ಗಳು ಇ ಕಾಮರ್ಸ್ ಕಂಪನಿಗಳಿಗೆ ಒಂದು ಕಾಂಪಿಟೇಷನ್ನ ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಫ್ರೆಂಡ್ಸ್. ಡಿಮಾರ್ಟ್ ಏನ್ ಮಾಡುತ್ತಪ್ಪ ಅಂತಂದ್ರೆ, ತನ್ನ ತ್ವರಿತವಾದಂತಹ ಸ್ಟಾಕ್ನ, ಆ ಸ್ಟಾಕ್ ಏನ್ ಮಾಡುತ್ತೆ ಅಂತಂದ್ರೆ ಒಂದು 10 ದಿನ, 20 ದಿನ ಅಥವಾ ಒಂದು ತಿಂಗಳಿಗೆ ಅಂತೇಳಿ ತಗೊಂಡಿರುತ್ತೆ. ಸೊ ಆ ಒಂದು ಪೀರಿಯಡ್ ಅಲ್ಲಿ ಈ ಒಂದು ಸ್ಟಾಕ್ನ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಸಾಗಾಣಿಕೆಯನ್ನು ಕೂಡ ಪೂರ್ಣಗೊಳಿಸುತ್ತೆ. ಮತ್ತೆ ಅದು 30 ದಿನಗಳಾದ್ಮೇಲೆ ಎಗೇನ್ ಆರ್ಡರ್ ಕೊಡುತ್ತೆ, ಆಯ್ತಾ? ಡಿಮಾರ್ಟ್ಗೆ ಏನೆಲ್ಲ ಸ್ಟಾಕ್ ಬೇಕು, ಏನೆಲ್ಲ ಐಟಮ್ಸ್ ಬೇಕು, ಮತ್ತೆ ಆರ್ಡರ್ನ ಕೊಟ್ಕೊಳುತ್ತೆ. ಅಲ್ಲಿ ಲಾಂಗ್ ಟೈಮ್ ಈಗ ಒಂದು ಕೆಲವೊಂದು ಶಾಪ್ಗಳಲ್ಲಿ ಗೊತ್ತಿರುತ್ತೆ ಅಲ್ವಾ ನಿಮಗೆ, ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಎಷ್ಟೊಂದು ವಸ್ತುಗಳೆಲ್ಲ ಹಾಗೆ ಸ್ಟಾಕ್ ಉಳ್ಕೊಬಿಡುತ್ತೆ, ಅದನ್ನ ವೇಸ್ಟ್ ಆ ಥರ ಆಗ್ಬಿಡುತ್ತೆ. ಬಟ್ ಈ ಡಿಮಾರ್ಟ್ ಮಳಿಗೆಗಳಲ್ಲಿ ಆ ಥರ ಯಾವುದು ಉಳ್ಕೊಳ್ಳೋದಿಲ್ಲ.
ಇದಕ್ಕಾಗಿನೇ ಫ್ರೆಂಡ್ಸ್, ಬಡ ಮತ್ತೆ ಮಧ್ಯಮ ಜನರನ್ನ ಮೆಚ್ಚಿಸೋದಕ್ಕೆ ಅಂತಾನೆ ಭಾರಿ ರಿಯಾಯಿತಿ ದರದಲ್ಲಿ ಇಲ್ಲಿ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು. ಹಾಗೆ ಏನಾಗುತ್ತೆ ಅಂತಂದ್ರೆ, ಈ ವಸ್ತುಗಳನ್ನ ಆರ್ಡರ್ ಕೊಡೋದಕ್ಕೆ Dmart ಕಂಪನಿಗಳು ಕೂಡ ಬಹಳ ರಿಯಾಯಿತಿ ದರದಲ್ಲಿ ವಸ್ತುಗಳನ್ನ ಅವರು ಇವರಿಗೆ Dmart ಕಂಪನಿಗೆ ಮಾರಾಟ ಮಾಡುವಂಥದ್ದು. ಸೊ Dmart ಮಳಿಗೆಗಳಿಗೂ ಕೂಡ ಅವರು ರಿಯಾಯಿತಿ ದರದಲ್ಲಿ ಕೊಡ್ತಾರೆ, ಇವರು ಕೂಡ ಜನರಿಗೆ ಬಹಳ ಕಡಿಮೆ ರೇಟು ಜೊತೆಗೆ ತುಂಬಾ ಒಳ್ಳೆ ರಿಯಾಯಿತಿ ದರದಲ್ಲಿ ಜನರಿಗೆ ಮಾರಾಟ ಮಾಡುವಂಥದ್ದು. ಇದರ ವಿಷಯ ಇಷ್ಟೇ, ಬಡ ಮತ್ತೆ ಮಧ್ಯಮ ಜನರ ಆದಾಯವನ್ನ ಜಾಸ್ತಿ ಮಾಡಬೇಕು, ಜೊತೆಗೆ ಅವರಿಗೆ ದಿನಬಳಕೆಗೆ ಸಿಗುವಂತಹ ವಸ್ತುಗಳು ಒಳ್ಳೆ ರಿಯಾಯಿತಿ ದರದಲ್ಲಿ ಸಿಗಬೇಕು, ಉದ್ದೇಶ ಆಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ, ಏನಂದ್ರೆ ಡಬಲ್ ಡಿಗ್ರಿ ಮಾಡಿ ಜಾಸ್ತಿ ಓದಿ PhD ಮಾಡಿಬಿಟ್ಟು ಕೋಟ್ಯಾಂತರ ರೂಪಾಯಿ ನಾನು ಸಂಪಾದನೆ ಮಾಡ್ತೀನಿ ಅನ್ನೋದು ಮುಖ್ಯ ಅಲ್ಲ. ಹಂಗಂತ ಓದಬಾರ್ದು, ಏನು ಪ್ರಯೋಜನ ಅಂತ ಹೇಳ್ತಾ ಇಲ್ಲ. ಬಟ್ ಅದು ಕ್ವಾಲಿಫಿಕೇಶನ್ ಇರಲೇಬೇಕು. ನಾಲ್ಕು ಅಕ್ಷರ ಕಲ್ತಿದ್ರೆ ಅಲ್ವಾ ಈ ಒಂದು ಪ್ರಪಂಚದ ಜ್ಞಾನ ತಿಳ್ಕೊಳ್ಳೋದು. ನಗ್ನವಾಗಿ ಫುಲ್ಲು ಬ್ಲಾಂಕ್ ಆಗಿದ್ರೆ ಏನೂ ಆಗಲ್ಲ. ಓದು ಇರಬೇಕು, ಹಂಗಂತ ಹೇಳ್ಬಿಟ್ಟು ಓದ್ಲೇ ಬಿಡದೆ ಏನು ಪ್ರಯೋಜನ ಇಲ್ಲ ಅಂತ ಏನೂ ಇಲ್ಲ. ಬಟ್ ಎಜುಕೇಷನ್ ಇರಬೇಕು. ಅಂದರೆ ಎಜುಕೇಷನ್ ಇಟ್ಕೊಂಡು ಮಾಡಿರುವಂಥವ್ರು ಇದ್ದಾರೆ, ಏನು ಇಲ್ದಿರ ಮಾಡುವಂಥವ್ರು ಇದ್ದಾರೆ. ಸೊ ಎರಡು ನಮ್ಮ ಆಯ್ಕೆ ಇರುತ್ತೆ, ಅದನ್ನ ಯಾವ್ದನ್ನ ಚೂಸ್ ಮಾಡ್ಕೋತೀವಿ ಅನ್ನೋದು ನಮ್ಮ ಮೇಲಿರುತ್ತೆ ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.